ಸೊ ವೀಕ್ಷಕರೇ, ನಿನ್ನೆ ಬ್ಲಡ್ ಮೂನ್ ಚಂದ್ರಗ್ರಹಣ ಎಲ್ಲರೂ ಕಣ್ತುಂಬಿಕೊಂಡ್ರಿ. ಆದ್ರೆ ದೇವಾಲಯಗಳು ಕಂಪ್ಲೀಟ್ ಕ್ಲೋಸ್ ಆಗಿದ್ವು. ಜೊತೆಗೆ ಇವತ್ತು ಬೆಳಗ್ಗೆನೆ ಎದ್ದು ದೇವರಿಗೆ ಪೂಜೆ ಮಾಡೋದಕ್ಕೆ ಎಲ್ಲರೂ ಸಿದ್ಧತೆ ನಡೆಸ್ಕೊಳ್ತಾ ಇರ್ತೀರಿ. ದೇವಾಲಯಗಳಲ್ಲೂ ಕೂಡ ವಿಶೇಷ ಪೂಜೆ ಇರುತ್ತೆ. ಖಗ್ರಾಸ ಚಂದ್ರಗ್ರಹಣ ಮುಕ್ತಾಯ ಆಗಿದ್ದು ದೇಗುಲದ ಬಾಗಿಲುಗಳು ಓಪನ್ ಆಗಿವೆ. ಬೆಂಗಳೂರಿನ ಬಹುತೇಕ ದೇಗುಲಗಳ ಶುದ್ಧಿ ಕಾರ್ಯ ಮುಕ್ತಾಯ ಆಗಿದ್ದು, ಶುದ್ಧಿ ಕಾರ್ಯದ ಬಳಿಕ ದೇಗುಲದ ಗರ್ಭಗುಡಿಯನ್ನ ಅರ್ಚಕರು ತೆರೆದಿದ್ದಾರೆ. ಕಾಡುಮಲ್ಲಿಕಾರ್ಜುನ ಮಹಾ ರುದ್ರಾಭಿಷೇಕ ನೆರವೇರಿದೆ ದೇವಸ್ಥಾನದಲ್ಲಿ. ರುದ್ರಾಭಿಷೇಕದ ನಂತರ ಶಿವನಿಗೆ ವಿಶೇಷ ಅಲಂಕಾರ ಮಾಡಿದ್ದಾರೆ. ಬೆಳ್ಳಂಬೆಳಗ್ಗೆ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ರಾಜರಾಜೇಶ್ವರಿ ನಗರ, ಗವಿಗಂಗಾಧರೇಶ್ವರ ದೇವಸ್ಥಾನಗಳ ಬಾಗಿಲುಗಳೂ ಕೂಡ ಓಪನ್ ಆಗಿದ್ದು ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇವೆ. ಭಕ್ತಾದಿಗಳು ಕೂಡ ಗ್ರಹಣದ ನಂತರ ದೇವಸ್ಥಾನದತ್ತ ಹೋಗ್ತಾ ಇದ್ದಾರೆ, ದೇವರ ದರ್ಶನ ಪಡಿತಾ ಇದ್ದಾರೆ. ವೀಕ್ಷಕರೇ, ಕಾಡುಮಲ್ಲೇಶ್ವರ ದೇವಸ್ಥಾನದ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಇದರ ಜೊತೆ ಜೊತೆಗೆ ರಾಜ್ಯದಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲಿ ಶುದ್ಧಿ ಕಾರ್ಯ ಮುಕ್ತಾಯ ಆಗಿದೆ. ಶುದ್ಧಿ ಕಾರ್ಯ ಅಂದ್ರೆ ಸ್ವಚ್ಛತಾ ಕಾರ್ಯ ಮುಕ್ತಾಯ ಆಗಿದ್ದು ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದ್ದಾರೆ. ಜನ ಕೂಡ ನಿನ್ನೆ ಗ್ರಹಣ ಕಾಲ ಇತ್ತು, ಹಲವಾರು ಜನ ಜಪತಪಗಳಲ್ಲಿ ಕಳೆದಿದ್ದಾರೆ. ಇನ್ನು ಹಲವಾರು ಜನ ಬೆಳಗ್ಗೆಯೇ ಎದ್ದು ಮನೆಯನ್ನ ಶುದ್ಧಿಗೊಳಿಸಿ ದೇವರಿಗೆ ಪೂಜೆ ಮಾಡಿದ್ದಾರೆ. ಇನ್ನು ಹಲವಾರು ಜನ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಪಡ್ಕೊಳ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಹಂಚ್ಕೊಳ್ಳೋದಕ್ಕೆ ದೇವಸ್ಥಾನಗಳ ಬಳಿಯಿಂದ ನಮ್ಮ ಮೂರು ಜನ ಪ್ರತಿನಿಧಿಗಳು ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬನಶಂಕರಿಯಿಂದ ನಟರಾಜ್ ಇದ್ದಾರೆ, ಮಂಡ್ಯದ ದೇವಾಲಯದಿಂದ ನಂದನ್ ಇದ್ದಾರೆ, ಹಾಗೆ ಕಾಡುಮಲ್ಲೇಶ್ವರ ದೇವಸ್ಥಾನದ ಬಳಿಯಿಂದ ರಕ್ಷಾ ಇದ್ದಾರೆ. ಮೊದಲಿಗೆ ರಕ್ಷಾನ ಮಾತನಾಡಿಸ್ತೀನಿ. ರಕ್ಷಾ, ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ, ದರ್ಶನ ಪಡಿತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ, ಹಾಗೆ ಏನೆಲ್ಲ ಪೂಜೆಗಳಾಗಿವೆ ಇವತ್ತು ಬೆಳಗ್ಗೆನೆ?
ಭಾವನಾ, ಒಂದ್ ಕಡೆ ಇವತ್ತು ಸೋಮವಾರ ಕೂಡ, ಹಾಗೆ ವಾರದ ಮೊದಲ ದಿನ ಅಂತಾನೆ ಹೇಳ್ಬೋದು. ಹಾಗಾಗಿ ಸಾಕಷ್ಟು ಜನ ನಿನ್ನೆ ರಾಹು ಗ್ರಸ್ತ ಚಂದ್ರಗ್ರಹಣದಿಂದ ಯಾರಿಗೆಲ್ಲ ದೋಷಗಳಿದೆ ಅಂತ ಅನ್ಸಿತ್ತು ಅವರೆಲ್ಲರೂ ಕೂಡ ಒಂದು ಒಂದ್ ಸೈಡ್ ನಾವು ಒಂದು ಕಡೆ ಹೋಗಿ ದರ್ಶನವನ್ನ ಮಾಡಿ ಈಶ್ವರನ ದರ್ಶನ ಮಾಡಿ ಹೋಗೋಣ ಅನ್ನುವಂತಹ ಮನಸ್ಥಿತಿಯಲ್ಲಿದ್ದಾರೆ. ಹಾಗಾಗಿನೇ ಬೆಳ್ಳಂ ಬೆಳಗ್ಗೆ ಈಗಿನ ಈಗಿನ್ನೂ ಏಳು ಗಂಟೆ ಈಗಾಗಲೇ ಸಾಕಷ್ಟು ಜನ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದಿರುವಂತದನ್ನ ನೋಡ್ತಾ ಇದ್ದೀವಿ. ಇನ್ನು ನಿನ್ನೆ ಸಂಜೆಯೇ ದೇವಸ್ಥಾನಗಳನ್ನ ಕ್ಲೋಸ್ ಮಾಡಲಾಗಿತ್ತು ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ. ಹಾಗೆ ನಿನ್ನೆ ದರ್ಭ ಬಂಧನವನ್ನ ಮಾಡಿ ಕ್ಲೋಸ್ ಮಾಡಿದ್ರು. ಅದಾದ ನಂತರ ಬೆಳ್ಳಂ ಬೆಳಗ್ಗೆ ಇದೀಗ ದೇವಸ್ಥಾನದ ಇಡೀ ದೇವಸ್ಥಾನವನ್ನ ಶುದ್ಧಿಯನ್ನ ಮಾಡಲಾಗಿರ್ತಕ್ಕಂಥದ್ದು. ಹಾಗಾಗಿ ಪುಣ್ಯಾಹವನ್ನ ಕೂಡ ನಂತರ ಮಾಡಿ ಇದೀಗ ದೇವರ ಒಂದು ಅಭಿಷೇಕಕ್ಕೆ ಸಂಪೂರ್ಣವಾಗಿ ತಯಾರಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಅಂದ್ರೆ ಬೆಂಗಳೂರಿಗರಿಗೆ ಒಂದ್ ರೀತಿಯಾದಂತಹ ಅಟ್ಯಾಚ್ಮೆಂಟ್ ಅಂತಾನೆ ಹೇಳ್ಬೋದು. ಪ್ರತಿ ಸೋಮವಾರ ಬಂದು ಇಲ್ಲೊಂದು ದರ್ಶನವನ್ನ ಮಾಡಿ ದೇವರಿಗೊಂದು ಕೈ ಮುಗಿದು ಹೋದ್ರೆ ನಮ್ಮೆಲ್ಲ ಕಾರ್ಯಗಳು ಕೂಡ ಸರಾಗವಾಗಿ ಆಗುತ್ತೆ ಅನ್ನುವಂತಹ ನಂಬಿಕೆಯನ್ನ ಇಡೀ ಬೆಂಗಳೂರಿನ ಜನ ಕಾಡು ಮಲ್ಲಿಕಾರ್ಜುನನ ಮೇಲೆ ಇಟ್ಟಿದ್ದಾರೆ. ಹಾಗಾಗಿ ಬೆಳ್ಳಂ ಬೆಳಗ್ಗೆ ಸಾಕಷ್ಟು ಜನ ಈಗಾಗಲೇ ದರ್ಶನಕ್ಕೆ ಬಂದಿರತಕ್ಕಂಥದ್ದು, ಬಿಲ್ ಪತ್ರೆಯನ್ನ ಬಿಲ್ವ ಪತ್ರೆಯನ್ನ ತೆಗೆದುಕೊಂಡು ಬಂದಿರತಕ್ಕಂಥದ್ದು, ಹಾಗೆ ಹಾಲನ್ನ ಅಭಿಷೇಕವನ್ನ ಮಾಡಿಸ್ಲಿಕ್ಕೆ ಹಾಲನ್ನು ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಸಾಮಾನ್ಯವಾಗಿ ಚಂದ್ರಗ್ರಹಣ ಆದಾಗ ಚಂದ್ರನಿಗೆ ಇಷ್ಟವಾಗುವಂತಹ ವಸ್ತುಗಳನ್ನ ದೇವರಿಗೆ ನೈವೇದ್ಯ ಮಾಡೋದ್ರಿಂದ ಅಥವಾ ದೇವರಿಗೆ ನೀಡೋದ್ರಿಂದ, ದಾನವಾಗಿ ನೀಡೋದ್ರಿಂದ ಕೂಡ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು. ಅಂದ್ರೆ ಹಾಲಿನ ಪದಾರ್ಥ ಇರ್ಬೋದು, ಹಾಗೇನೇ ಚಂದ್ರ ಇಷ್ಟಪಡುವಂಥದ್ದು ಅಂತ ಹೇಳ್ತಕ್ಕಂಥ ಅಕ್ಕಿಯ ಪದಾರ್ಥ ಇರೋದು, ಇದನ್ನೆಲ್ಲವನ್ನ ದಾನವನ್ನ ಕೂಡ ಮಾಡೋದನ್ನ ನಾವು ನೋಡ್ತಾ ಇರ್ತೀವಿ. ಸೊ ಆ ನಿಟ್ಟಿನಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಇವತ್ತು ದೇವಸ್ಥಾನಕ್ಕೆ ಬಂದಿರತಕ್ಕಂಥದ್ದು, ಶಿವನ ದರ್ಶನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಹೇಳಬೇಕು ಅಂತಂದ್ರೆ ಈಶ್ವರನ ಒಂದು ತಲೆಯ ಮೇಲೇನೆ ಚಂದ್ರ ಇದ್ದಾನೆ. ಹಾಗಾಗಿ ಈಶ್ವರನ ದರ್ಶನದಿಂದಲೂ ಕೂಡ ಸಾಕಷ್ಟು ಚಂದ್ರ ದೋಷಗಳು, ಚಂದ್ರಗ್ರಹಣದ ದೋಷ ಹೊರಟೋಗುತ್ತೆ ಅನ್ನುವಂತಹ ನಂಬಿಕೆ ಕೂಡ ಸಾಕಷ್ಟು ಜನರಲ್ಲಿ ಇರ್ತಕ್ಕಂಥದ್ದು.
Okay
ಈ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆಲಿ ಇಲ್ಲಿನ ಅರ್ಚಕರಾಗುವಂತಹ ಶರತ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಈ ಚಂದ್ರಗ್ರಹಣ ಇತ್ತು ನಿನ್ನೆಯೂ ಸಾಕಷ್ಟು ಪೂಜಾ ಕೈಂಕರ್ಯಗಳನ್ನ ಕೈಗೊಂಡು ಸಂಪೂರ್ಣವಾಗಿ ಬಾಗಿಲನ್ನ ಹಾಕಿದ್ರಿ. ಇವತ್ತು ಬೆಳ್ಳಂಬೆಳಗ್ಗೆ ಯಾವೆಲ್ಲ ಕಾರ್ಯಕ್ರಮಗಳನ್ನ ಆಯ್ತು, ಮುಂದಿನ ಒಂದು ಪೂಜಾ ಕೈಂಕರ್ಯಗಳು ಏನಾಗಿರುತ್ತೆ?
ಬೆಳಗ್ಗೆ ಐದು ಗಂಟೆಗೆ ಎಲ್ಲ ದೇವರಿಗೂ ಜಲಾಭಿಷೇಕ ಆಗಿ ಒಂದು ಕ್ಷೀರಾಭಿಷೇಕ ಆಗಿದೆ. ಬೆಳಗ್ಗೆನೇ ಒಂದು ಕ್ಷೀರಾಭಿಷೇಕ ಆಗಿ ಪುಣ್ಯಾವಚನೆ ಆಗಿ, ಪುಣ್ಯಾವಚನೆ ಆದಮೇಲೆ ಕ್ಷೀರಾಭಿಷೇಕ ಆಗಿದೆ. ಇವಾಗ ಏಳು ಗಂಟೆಗೆ ಪಂಚಾಮೃತ ಸಹಿತ ರುದ್ರಾಭಿಷೇಕ ಇದೆ. ಅದಾದಮೇಲೆ ನವಗ್ರಹ ಶಾಂತಿ ಹೋಮ ಇದೆ. ಒಂದು ಶತಭಿಷ ನಕ್ಷತ್ರದವ್ರು ಬರ್ತಾರೆ, ಒಂದು ಮಂಗಳಾರತಿ ಮಾಡಿಸ್ಕೊಂಡು ಅರ್ಚನೆ ಮಾಡಿಸಿ ನವಗ್ರಹ ಹೋಮಕ್ಕೂ ಕೊಟ್ಟಿದ್ದಾರೆ ಪೂಜೆಗಳಿಗೆ. ಅದು ಸಂಕಲ್ಪ ಆಗಿ ಪೂಜೆಗಳಾಗತ್ತೆ.
ಓಕೆ
ಪೂಜೆ ಆಗಿ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಪೂರ್ಣಾವತಿ ಇರುತ್ತೆ. ಪೂರ್ಣಾವತಿ ಆದಮೇಲೆ
ಚಂದ್ರಗ್ರಹಣದಿಂದ ಸಾಕಷ್ಟು ಜನಕ್ಕೆ ದೋಷ ಇದೆ, ಸಾಕಷ್ಟು ರಾಶಿಯವರಿಗೆ ಅನ್ನುವಂತಹ ಆತಂಕ ಕೂಡ ಇದೆ. ಅಂತವರಿಗೆ ಯಾವ್ದಾರು ಇವತ್ತು ಹೋಮ ಹವನ ಪೂಜಾ ಕೈಂಕರ್ಯಗಳು ಇದೆಯಾ?
ಆಗಲೇ ಕೊಟ್ಟಿದ್ದಾರೆ. ಶತಭಿಷ ನಕ್ಷತ್ರ ಕುಂಭರಾಶಿಯವರು, ಪೂರ್ವಾಭಾದ್ರ ನಕ್ಷತ್ರ ಮೀನರಾಶಿ ಅವರೆಲ್ಲ ಪೂಜೆಗಳು ಕೊಟ್ಟಿದ್ದಾರೆ. ರುದ್ರಾಭಿಷೇಕ ಕೊಡ್ತಾರೆ, ನವಗ್ರಹ ಶಾಂತಿ ಹೋಮಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ಅಕ್ಕಿ, ಉದ್ದಿನ ಬೇಳೆ, ಆಮೇಲೆ ಹಾಲು ಅದೆಲ್ಲ ತಂದು ದಾನ ಮಾಡಿ ಒಂದು ಸಂಕಲ್ಪ ಮಾಡಿಸಿ ಅವರು ಒಂದು ಈಶ್ವರನ ಬಿಲ್ಪತ್ರ ಏರಿಸ್ತಾರೆ.
right Raksha.
ಅರ್ಪಿಸ್ಬಿಟ್ಟು ಒಂದು ಪ್ರಾರ್ಥನೆ ಮಾಡಿಕೊಂಡು ಚಂದ್ರನಿಗೂ ಒಂದು ಇದು ಮಾಡ್ಕೊಂಡು ತೀರ್ಥ ತಗೊಂಡು ಹೋಗ್ತಾರೆ.
ಓಕೆ ಭಾವನಾ, ಈಗಾಗಲೇ ಹೇಳಿದ್ರು, ಕೇಳಿದ್ರಿ ನೀವು ಅರ್ಚಕರು ಅಂದ್ರೆ ಉದ್ದಿನ ಬೇಳೆ, ಅಕ್ಕಿ ಹಾಗೂ ಬಿಲ್ಪತ್ರೆಯನ್ನ ಅರ್ಚನೆಯನ್ನ ಮಾಡೋದ್ರಿಂದ ಕೂಡ ಚಂದ್ರಗ್ರಹಣದಿಂದ ಪಾರಾಗ್ಬೋದು, ಅಂದ್ರೆ ಚಂದ್ರಗ್ರಹಣದ ದೋಷ ಏನಿದೆ ಅದನ್ನ ಅದಕ್ಕೆ ಒಂದು ಸಣ್ಣ ಪ್ರಮಾಣದ ಪರಿಹಾರ ಸಿಗುತ್ತೆ ಅಂತಕ್ಕಂಥದ್ದು ಅರ್ಚಕರು ಹೇಳ್ತಿರುವಂಥದ್ದು. ಹಾಗಾಗಿ ಸಾಕಷ್ಟು ಜನ ಈಗಾಗಲೇ ಇವತ್ತಿನ ರುದ್ರಾಭಿಷೇಕಕ್ಕೆ ತನ್ನ ತಮ್ಮ ಹೆಸರನ್ನು ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಬರ್ತಾ ಇದ್ದಾರೆ.
Okay
ಹಾಗೆಯೇ ಶಿವನ ಒಂದು ಲಿಂಗದ ಮೇಲೆ ಹಾಲಿನ ಅಭಿಷೇಕ ನೋಡೋದ್ರಿಂದಲೂ ಕೂಡ ಚಂದ್ರಗ್ರಹಣದ ದೋಷದಿಂದ ಪಾರಾಗ್ಬೋದು ಅನ್ನೋದಿದೆ. ಹಾಗಾಗಿ ಈಗಾಗಲೇ ಸಾಕಷ್ಟು ಜನ ಆ ಅಭಿಷೇಕವನ್ನ ಕಣ್ತುಂಬಿಕೊಳ್ಳಿದ್ದಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ದೇವಸ್ಥಾನದಲ್ಲಿ ಈಗಾಗಲೇ ಬಂದು ಕಾಯ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಬಹುದಾಗಿರ್ತಕ್ಕಂಥದ್ದು. ಭಾವನಾ.
yes yes ಧನ್ಯವಾದ ರಕ್ಷಾ. ಇನ್ನು ಬನಶಂಕರಿಯಿಂದ ನಟರಾಜ್ ನಮ್ಮ ಜೊತೆ ಲೈವ್ನಲ್ಲಿದ್ದಾರೆ. ನಟರಾಜ, ಜಯನಗರ ಭಾಗದ ಬಹಳ ಜನಪ್ರಿಯ ದೇವಾಲಯ ಬನಶಂಕರಿ. ಬನಶಂಕರಿಯಲ್ಲಿ ಪೂಜಾ ಕೈಂಕರ್ಯಗಳು ಯಾವ ರೀತಿ ನಡೀತಾ ಇದೆ? ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇದೆಯಾ ಹೇಗೆ?
ಎಸ್ ಭಾವನಾ, ಸದ್ಯ ನಾನಿವಾಗ ಬನಶಂಕರಿ ದೇವಾಲಯದಲ್ಲಿದ್ದೀನಿ. ಬೆಳಗ್ಗೆ ಐದೂವರೆಯಿಂದಲೂ ಕೂಡ ಇಲ್ಲಿ ದೇವಸ್ಥಾನದ ಒಂದು ಪ್ರಮುಖ ದ್ವಾರ ಏನಿರುತ್ತಲ್ಲ ಅದನ್ನು ಓಪನ್ ಮಾಡಲಾಯಿತು. ಅದಾದ ಬಳಿಕ ಆರು ಗಂಟೆಯ ನಂತರ ಇಲ್ಲಿ ದೇವಸ್ಥಾನದ ಗರ್ಭಗುಡಿಯನ್ನು ಓಪನ್ ಮಾಡಲಾಯಿತು. ಸದ್ಯ ನೀವು ನೋಡ್ಬೋದು ಇಲ್ಲಿ ಯಾವ ರೀತಿಯಾದಂತಹ ಸ್ವಚ್ಛತಾ ಕಾರ್ಯಕ್ರಮಗಳು ಇನ್ನೂ ಕೂಡ ಇಲ್ಲಿ ನಡೀತಾ ಇದೆ. ಅಂದರೆ ದೇವಸ್ಥಾನದ ಒಳಭಾಗದಲ್ಲಿ ನಾವೇನು ಇಲ್ಲಿ ಕಾಣ್ತೀವಲ್ಲ, ಇಲ್ಲಿ ಸಂಪೂರ್ಣವಾಗಿ ನೀರಿನಿಂದ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂತಹ ಬನಶಂಕರಿ ಅಮ್ಮನವರ ಈ ಕಡೆ ನಾವು ಒಂದು ಗರ್ಭಗುಡಿಯನ್ನು ನೋಡ್ತೀವಿ, ಆ ಕಡೆ ಪಕ್ಕದಲ್ಲಿ ಶಿವನ ಗುಡಿಯನ್ನು ನೋಡ್ತೀವಿ, ಆ ಕಡೆ ಕೂಡ ಒಂದು ಗಣೇಶನ ಒಂದು ಸನ್ನಿಧಾನವನ್ನು ನಾವು ನೋಡ್ತೀವಿ. ಸೊ ಎಲ್ಲವನ್ನು ಕೂಡ ಇಲ್ಲಿ ಈ ರೀತಿಯಾಗಿ ನೀರಿನಿಂದ ಇಲ್ಲಿ ಸ್ವಚ್ಛತೆ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಅಂದರೆ ನಿನ್ನೆ ಮಧ್ಯಾಹ್ನ ಒಂದು ಮೂರುವರೆ ಸುಮಾರಿಗೆ ಈ ದೇವಸ್ಥಾನ ಇಲ್ಲಿ ಕ್ಲೋಸ್ ಮಾಡಲಾಯಿತು. ಸೊ ಯಾರಿಗೂ ಕೂಡ ಮೂರುವರೆ ನಂತರ ಇಲ್ಲಿ ದರ್ಶನಕ್ಕೆ ಅವಕಾಶ ಇರಲಿಲ್ಲ. ಆದ ಕಾರಣ ಇಲ್ಲಿ ಇವತ್ತು ಬೆಳಗ್ಗೆ ಐದೂವರೆಯಿಂದಲೂ ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಈಗಾಗಲೇ ಒಂದು ಕ್ಯೂನಲ್ಲಿ ನಿಂತ್ಕೊಂಡು ದೇವರ ದರ್ಶನಕ್ಕಾಗಿ ಇಲ್ಲಿ ನಮಗೆ ಇಲ್ಲಿ ಬರ್ತಾ ಇದ್ದಾರೆ. ಸೊ ಈ ಕಡೆ ಕೂಡ ಗಮನಿಸ್ತಾ ಹೋಗ್ಬೋದು, ಎಲ್ಲರೂ ಕೂಡ ಇಲ್ಲಿ ಬಂದು ದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ಈ ಕಡೆ ಒಂದು ಕಡೆ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಸೊ ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಪ್ರಧಾನ ಅರ್ಚಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅರ್ಚಕರೇ, ಇವತ್ತು ಐದೂವರೆ ನಂತರ ಇಲ್ಲಿ ದೇವಸ್ಥಾನದ ಬಾಗಿಲನ್ನ ಓಪನ್ ಮಾಡಿದ್ರಿ. ಸೊ ಯಾವ ರೀತಿಯಾದಂತಹ ಪೂಜೆ ಪುನಸ್ಕಾರಗಳು ಇವತ್ತು ನಡೀತಾ ಹೋಗುತ್ತೆ?
ನಿನ್ನೆ ಗ್ರಹಣ ಪ್ರಯುಕ್ತ ಸಂಜೆ ಆರು ಗಂಟೆಗೆ ದೇವಸ್ಥಾನ ಬಾಗಿಲು ಹಾಕಲಾಗಿತ್ತು. ಈ ದಿನ ಬೆಳಗ್ಗೆ ದೇವಾಲಯವನ್ನು ತೆಗೆದು ದೇವಸ್ಥಾನವನ್ನೆಲ್ಲ ಶುದ್ಧಿ ಮಾಡಿ ಪುಣ್ಯಾಹ ಮಾಡಿದ ನಂತರ ನಿತ್ಯ ಕೈಂಕರ್ಯ ಪೂಜೆ, ಅಮ್ಮನವರಿಗೆ ಅಭಿಷೇಕ ಪೂಜೆ ಎಲ್ಲ ಮುಂದುವರಿಯುತ್ತೆ.
ಸೊ ಇವತ್ತು ಅಂದರೆ ನಿನ್ನೆ ಆರು ಗಂಟೆಗೆ ಕ್ಲೋಸ್ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ಆರು ಗಂಟೆ ನಂತರ ಯಾರಿಗೂ ಕೂಡ ಒಂದು ದೇವಸ್ಥಾನಕ್ಕೆ ಬರೋದಕ್ಕೆ ಅವಕಾಶ ಇರಲಿಲ್ಲ. ಸೊ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಭಕ್ತಾದಿಗಳಿಗೆ ಯಾವ ರೀತಿಯಾದಂತಹ ವ್ಯವಸ್ಥೆ ಇರುತ್ತೆ?
ಪ್ರತಿನಿತ್ಯ ಅಮ್ಮನವರ ದರ್ಶನ ಹೇಗಿರುತ್ತೋ ಅದೇ ರೀತಿಯಲ್ಲೇ ಈ ರೀತಿ ಇವತ್ತು ಕೂಡ ವ್ಯವಸ್ಥೆ ಇರುತ್ತೆ.
Okay
ಯಾವುದೇ ರೀತಿಯಾದ ತೊಂದರೆಗಳಿಲ್ಲ, ಗಡಿಬಿಡಿ ಇಲ್ಲ, ನಿಧಾನವಾಗಿ ದೇವರ ದರ್ಶನ ಮಾಡ್ಬೋದು, ಎಲ್ಲ ಅವಕಾಶ ಇದೆ.
ಸೊ ಕೇಳಿದ್ರಲ್ಲ ಭಾವನಾ, ಇವತ್ತು ಯಾವುದೇ ರೀತಿಯಾದಂತಹ ಅಂದರೆ ಭಕ್ತರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಇವತ್ತು ಗ್ರಹಣ ಆದ ಬಳಿಕ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇರ್ತಾರೆ. ಸೊ ಯಾವುದೇ ರೀತಿಯಾದಂತಹ ಅಡಚಣೆ ಇಲ್ಲಿ ಆಗೋದಿಲ್ಲ. ಎಲ್ರಿಗೂ ಕೂಡ ಒಂದು ವಿಶೇಷವಾದಂತಹ ದರ್ಶನ ಪಡೆಯೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಮತ್ತು ಪ್ರಮುಖವಾಗಿ ಭಕ್ತಾದಿಗಳಿಗೆ ಬರೋದಕ್ಕೆ ಕೂಡ ಇಲ್ಲಿ ಹೊರಗಡೆಯಿಂದ ಕೂಡ ಬ್ಯಾರಿಕೇಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಅಂದರೆ ಎಲ್ಲರೂ ಕೂಡ ಒಂದು ಕ್ಯೂನಲ್ಲಿ ಆರಾಮವಾಗಿ ಅಡಚಣೆ ಇಲ್ಲದೆ ಬರಬಹುದು ಮತ್ತು ಎಲ್ಲರೂ ಕೂಡ ದೇವರ ದರ್ಶನವನ್ನು ಪಡಿಬೋದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಭಾವನಾ.
right right Nataraj. ಎಸ್, ಧನ್ಯವಾದ ನಟರಾಜ್. ಈಗ ಮಂಡ್ಯ ಕಡೆ ಹೋಗೋಣ. ಮಂಡ್ಯದಿಂದ ನಂದನ್ ನಮ್ಮ ಜೊತೆ ಗಣಪತಿ ದೇಗುಲದ ಮುಂಭಾಗದಿಂದ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ನಂದನ್, ಈಗಾಗಲೇ ಶುದ್ಧಿ ಕಾರ್ಯ ಆಗಿದೆಯಾ, ಆಗ್ತಾ ಇದೆಯಾ? ಹಾಗೆ ಇವತ್ತಿನ ಪೂಜಾ ವ್ಯವಸ್ಥೆಗಳೇನೇನಿದೆ?
ಭಾವನಾ, ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ನಿನ್ನೆ ಬಹುತೇಕ ಮಂಡ್ಯದ ಪ್ರಮುಖ ದೇವಾಲಯಗಳು ನಿನ್ನೆ ಸಂಜೆಯ ಬಾಗಿಲನ್ನು ಮುಚ್ಚಿದ್ವು. ಅದೇ ರೀತಿಯಾಗಿ ಮಂಡ್ಯದ ಒಂದು ಪ್ರಮುಖ ದೇವಾಲಯ, ಮಂಡ್ಯದ ನಗರದಲ್ಲಿರ್ತಕ್ಕಂಥ ಗಣಪತಿ ದೇವಾಲಯ ಕೂಡ ನಿನ್ನೆ ಸಂಜೆಯಿಂದಲೇ ಬಾಗಿಲನ್ನು ಹಾಕಿತ್ತು. ಭಕ್ತರ ಪ್ರವೇಶಕ್ಕೂ ಕೂಡ ನಿರ್ಬಂಧವನ್ನ ಹೇರಲಾಗಿತ್ತು. ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಆ ಚಂದ್ರಗ್ರಹಣದ ಕಾಲದಲ್ಲಿ ಒಂದಷ್ಟು ಅಭಿಷೇಕಗಳು ಕೂಡ ನಡೆದು ಜಪತಪಗಳು ಕೂಡ ಆಗಿವೆ. ಇದೀಗ ಬೆಳಗಿನ ಜಾವದಿಂದಲೇ ಕೂಡ ಒಂದು ದೇವಸ್ಥಾನವನ್ನ ಶುದ್ಧಿ ಮಾಡುವಂತಹ ಕಾರ್ಯ ಆಗ್ಬೋದು, ವಿವಿಧ ಅಭಿಷೇಕಗಳನ್ನ ಮಾಡುವಂತಹ ಕಾರ್ಯವನ್ನ ಇಲ್ಲಿನ ಆ ದೀಕ್ಷಿತರುಗಳು ಕೂಡ ನೆರವೇರಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಭಕ್ತರು ಸಹ ಒಬ್ಬೊಬ್ಬರಾಗಿ ಬಂದು ದರ್ಶನವನ್ನ ಪಡ್ಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಮಂಡ್ಯದ ಒಂದು ಮಂಡ್ಯ ನಗರದ ಒಂದು ಪವರ್ಫುಲ್ ದೇವಾಲಯ, ಯಾವುದೇ ಒಂದು ಕಾರ್ಯಚಟುವಟಿಕೆ ಆರಂಭ ಆಗ್ಬೇಕಿದ್ರು ಕೂಡ ಭಕ್ತರು ಈ ದೇವಾಲಯಕ್ಕೆ ಮೊದಲು ಬಂದು ವಿಘ್ನೇಶ್ವರನ್ನ ದರ್ಶನ ಮಾಡಿ ಅನಂತರದನ್ನ ದೈನಂದಿನ ಚಟುವಟಿಕೆಗಳನ್ನ ಶುರು ಮಾಡ್ತಾರೆ. ಅಂದ್ರೆ ಇವತ್ತು ಸೋಮವಾರ, ವಾರದ ಮೊದಲನೇ ದಿನ, ಆ ತರ ಆ ರೀತಿಯಾಗಿ ಕೂಡ ಒಂದು ವಿಘ್ನೇಶ್ವರನ ದರ್ಶನ ಪಡೆದು ಆನಂತರದಲ್ಲಿ ಅವರು ಕೆಲಸ ಕಾರ್ಯಗಳನ್ನ ಶುರು ಮಾಡುವಂತ ಕೆಲಸ ಮಾಡ್ತಾರೆ.
Okay
ನನ್ನ ಜೊತೆಗೆ ದೀಕ್ಷಿತರು ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಚಂದ್ರಗ್ರಹಣದ ನಂತರ ಇವತ್ತು ಬೆಳಿಗ್ಗೆ ಏನೆಲ್ಲ ಅಭಿಷೇಕಗಳಾಗ್ತಿದೆ, ಏನೆಲ್ಲ ಪೂಜೆಗಳಾಗ್ತಿದೆ?
ಈ ದಿನ ಎಂದಿನಂತೆ ಬೆಳಗಿನ ಆರು ಗಂಟೆಗೆ ಉಷಾ ಪೂಜೆ, ನಂತರ ಪಂಚಾಮೃತ ಮಹಾರುದ್ರಾಭಿಷೇಕ ಹಾಗೂ ಚಂದ್ರಗ್ರಹಣ ದೋಷದ ಶಾಂತಿ ಜಪ ತಪಗಳು ಹಾಗೂ ಈಗ ಸಾಮೂಹಿಕ ಚಂದ್ರಗ್ರಹಣ ಜೋ ದೋಷ ಶಾಂತಿಯನ್ನು ಪೂಜೆ ಮಾಡ್ತಾ ಇದ್ದೀವಿ ಸಾಮೂಹಿಕವಾಗಿ.
ನಿನ್ನೆ ಎಷ್ಟು ಗಂಟೆ ದೇವಸ್ಥಾನ ಬಾಗಿಲಾಗಿತ್ತು, ಭಕ್ತರ ಸಂಖ್ಯೆ ಹೇಗಿತ್ತು, ಈಗ ಹೆಂಗೆ ಬರ್ತಾ ಇದ್ದಾರೆ ಭಕ್ತರು?
ನಿನ್ನೆ ಸಾಯಂಕಾಲ ನಾಲ್ಕು ಮೂವತ್ತರಿಂದ ದೇವಸ್ಥಾನವನ್ನು ಬಂದ್ ಮಾಡಲಾಗಿತ್ತು.
ಓಕೆ.
ಈ ಈ ಥರ ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆಗಿದೆ. ಈಗ ಸಾಮೂಹಿಕವಾಗಿ ಜನಗಳು ಬಂದು ಅರ್ಚನೆ, ಅಭಿಷೇಕ, ಪೂಜೆ ಪುನಸ್ಕಾರಗಳನ್ನ ನೆರವೇರಿಸ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.